ಮಾಡಿ ಹಂಚಿಕೆ ಮಾಡಿದಂತ ಹಣ ಯಾರ್ಯಾರಿಗೆ ಸಾಲ ಸಹಾಯಧನ ಅಂತ ಕೊಡ್ತಾರಂತಂದ್ರೆ ಕೇವಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಪ್ರಮುಖವಾಗಿ. ಅವ್ರು ಮತ್ತೆ ಇವ್ರಿಗೆ, ಇವ್ರು ಯಾರು ಕೊಡಿಸ್ತಾರೋ ಅವ್ರಿಗೆ ಕಿಕ್ ಬ್ಯಾಕ್ ಕೊಡ್ಬೇಕಾಗುತ್ತೆ. ಇವ್ರು ಕೊಟ್ಟಿರ್ತಕ್ಕಂಥವ್ರೆಲ್ಲ 90% ಭಾಗ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು. ಹಿಂದುಳಿದ ವರ್ಗಗಳ ನಿಗಮದಿಂದ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಪಿ.ಆರ್. ರಮೇಶ್.
ಪೂರ್ಣವಾಗಿ 120 ಕೋಟಿ, ಹೆಚ್ಚು ಕಡಿಮೆ 120 ಕೋಟಿ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿರೋದಕ್ಕೆ ಮಾಜಿ MLCಗಳಾದಂಥ ಪಿ.ಆರ್. ರಮೇಶ್ ಅವರು ಪತ್ರಿಕಾ ವರದಿಗಳನ್ನು ಕೊಟ್ಟಿದ್ದಾರೆ ಮತ್ತು ಅದರ ದಾಖಲೆಗಳನ್ನು ಸಹ ನಾನು ಕೊಟ್ಟಿದ್ದೀನಿ ಮಾಧ್ಯಮ ಮಿತ್ರರಿಗೆ. ಈ ಒಂದು ಅನುದಾನದಲ್ಲಿ ನಮ್ಮ ವಹ್ನಿಕುಲ ಕ್ಷತ್ರಿಯ ಸಮುದಾಯಕ್ಕಂತ ಬಿಡುಗಡೆಗೊಂಡಂಥ ಈ ಅನುದಾನದಲ್ಲಿ ನಮ್ಮ ವಹ್ನಿಕುಲ ಕ್ಷತ್ರಿಯರಿಗೆ ಯಾವುದೇ ರೀತಿಯಾದಂಥ ಶಾಲಾ ಕಾಲೇಜುಗಳು ಏನೂ ಆಗಲಿಲ್ಲ. ಮತ್ತು ಸಂಪೂರ್ಣವಾಗಿ ಇದನ್ನು ಏನು ಕೋಲಾರ ಜಿಲ್ಲೆಯಲ್ಲಿ ಸಂಘ ಸಂಸ್ಥೆಗಳು ಅಂತ ಮಾಡ್ಕೊಂಡಿದ್ದಾರೆ, ಆ ಒಂದು ಸಂಘ ಸಂಸ್ಥೆಗಳವರು ಪ್ರೈವೇಟ್ ಶಾಲಾ ಕಾಲೇಜುಗಳನ್ನ ಮಾಡ್ಕೊಂಡಿದ್ದಾರೆ. ಆದಿಶಕ್ತಿ ಎಜುಕೇಷನಲ್ ಟ್ರಸ್ಟ್ ಅಂತೇಳಿ ನಮ್ಮ ಸಮುದಾಯದ ಹೆಸರಲ್ಲಿ ತಗೊಂಡಂಥ ಅನುದಾನದಲ್ಲಿ ಇವರು ಅವರ ಸ್ವಂತಕ್ಕೆ ಶಾಲಾ ಕಾಲೇಜುಗಳನ್ನ ಮಾಡಿಕೊಂಡು, ನಮ್ಮ ಸಮುದಾಯದ ಶಾಲಾ ಕಾಲೇಜು ಅನ್ನೋದೇ ನಮ್ಗೆ ಗೊತ್ತಿಲ್ಲ ಅದು. ಆ ರೀತಿ ಇವರು ನಮ್ಮ ಸಮುದಾಯದ ಹೆಸರಿನ ಮೇಲೆ ಸಂಪೂರ್ಣ ಈ ಸಮುದಾಯದ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ತದನಂತರ ಇವರೇನು ಈ ಒಂದು ಅನುದಾನಗಳನ್ನ ಬಿಡುಗಡೆ ಮಾಡ್ತಾರೆ, ಆ ಒಂದು ಅನುದಾನದ ಬಂದಂಥ ಅನುದಾನನ ಸಂಪೂರ್ಣವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಮುಖಾಂತರನೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ಎಲ್ಲ ಪ್ರಮುಖವಾಗಿ ಕಾಂಗ್ರೆಸ್ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಈ ಅನುದಾನ. ಮತ್ತು ಇವ್ರು ಯಾರಾದರೂ ಬೇರೆಯವ್ರಿಗೆ ಬಿಡುಗಡೆ ಕೊಟ್ಟರೂ ಸಹ ಸಹಾಯಧನ, ಗಂಗಾ ಕಲ್ಯಾಣ ಯೋಜನೆ 2.5 ಲಕ್ಷ ಬರುತ್ತೆ, ಒಂದೊಂದು ಕೊಳವೆ ಬಾವಿ ಕೊರೆಸ್ತಾರೆ. ಆ ಒಂದು 2.5 ಲಕ್ಷದ ತೊಗೊಂಡ್ರೆ ಅದರಲ್ಲಿ ಮತ್ತೆ ಇವ್ರು ಕಿಕ್ ಬ್ಯಾಕ್ ತೊಗೊಳ್ತಾರೆ. ಈ ರೀತಿ ಏನು ಹಿಂದುಳಿದ ವರ್ಗಗಳು ಶೈಕ್ಷಣಿಕವಾಗಿ ಅಭಿವೃದ್ಧಿಗೊಳ್ಳಬೇಕು ಅಂತೇಳಿ ನಮ್ಮ ಸರ್ಕಾರಗಳು ಬಿಡುಗಡೆಗೊಂಡಂಥ ಅನುದಾನದಲ್ಲಿ ಸಂಪೂರ್ಣವಾಗಿ ಇವರು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡು ಇವರು ಕಾಂಗ್ರೆಸ್ ಕಾರ್ಯಕರ್ತರೇ 90% ಭಾಗ ಇರೋದು ಇದರಲ್ಲಿ. ಕೋಲಾರ, ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಜನಾಂಗದವರು ವಹ್ನಿಕುಲ ಕ್ಷತ್ರಿಯರು ಭಾಳ ಪ್ರಬಲರಾಗಿದ್ದೀರಿ. ಸಂಪೂರ್ಣವಾಗಿ ಈ ಒಂದು ಸಮುದಾಯದ ಹೆಸರಲ್ಲಿ ಬಿಡುಗಡೆ ಆದಂಥ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ದಾರೆ. ಹಾಗಾಗಿ ನಾವು ನೇರವಾಗಿ ಮಾಜಿ MLC PR Ramesh ಆಗ ಮತ್ತು ಇದಕ್ಕೆ ಬೆಂಬಲವಾಗಿ ಈ ಅನುದಾನಗಳೆಲ್ಲ ಕೊಟ್ಟಿರೋದು ನಮ್ಮ ಅಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಏನಿದ್ದಾರೆ, ಸಿದ್ದರಾಮಯ್ಯನವರ ಬೆಂಬಲದಿಂದಲೇ ಈ ಅನುದಾನಗಳು ಬಂದಿದೆ.
ನಮಗೆ ಈಗ ಸರ್ಕಾರದ ಮೇಲೆ ಈಗಾಗಲೇ 2 ವರ್ಷ ಆಗಿದೆ ನಾವು ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸಿ, ಯಾವುದೇ ರೀತಿಯಾದಂತಹ ಇನ್ನೊಂದು ತನಿಖೆ ಆಗಲಿಲ್ಲ. ಸ್ಕ್ರೂಟ್ನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಮಗೆ SIT ಆಗಲಿ, ಲೋಕಾಯುಕ್ತ ಆಗಲಿ, ಇವು ಯಾವುಗಳ ಮೇಲೆ ನಮಗೆ ನಂಬಿಕೆ ಇಲ್ಲ. ನೇರವಾಗಿ ನಾವು ಸರ್ಕಾರದ ಮೇಲೇ ಇದರಲ್ಲಿ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಇದರಲ್ಲಿ ಇರೋದ್ರಿಂದ ನಾವು ಜಾರಿ ನಿರ್ದೇಶನಾಲಯಕ್ಕೆ ಕೇಸ್ ಫೈಲ್ ಮಾಡಿದ್ದೀರಿ, ಕಂಪ್ಲೇಂಟ್ ಮಾಡಿದ್ದೀರಿ, ದಾಖಲೆಗಳನ್ನ ಕೊಟ್ಟಿದ್ದೀರಿ. ಇದೊಂದು ತನಿಖೆ ಆಗಬೇಕು. ನಮ್ಮ ಇತಿಹಾಸ ಪರಂಪರೆ ಉಳ್ಳಂತಹ ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನ ಏನಿದೆ, ಈ ಒಂದು ಸಂಸ್ಕೃತಿಗಳನ್ನ ಉಳಿಸ್ಕೊಂಡು ಬಂದಿರತಕ್ಕಂಥ ಈ ವಹ್ನಿಕುಲ ಕ್ಷತ್ರಿಯ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಂಬಲವಾಗಿ ಬೆಳಿಬೇಕು ಅನ್ನೋದೇ ನಮ್ಮ ಉದ್ದೇಶ.
ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ವಿ. ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ವತಿಯಿಂದ ಏನು ಹಿಂದುಳಿದ ವರ್ಗಗಳ ಆಯೋಗ ನಿಗಮ ಮಂಡಳಿ ಇದೆ, ಅಲ್ಲಿಂದ ಸುಮಾರು ಒಂದು 120 ಕೋಟಿ ಅನುದಾನವನ್ನು ವನ್ನಿಕುಲ ಕ್ಷತ್ರಿಯರಿಗೆ ಅಂತ ಬಿಡುಗಡೆ ಮಾಡಿದರು. ಅದು ಒಂದು ದೊಡ್ಡ ಹಗರಣ ಆಗಿದೆ. ಅದರ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಇದು ನಾವು ಏನು ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ಯೋಜನೆ ಇರ್ಬೋದು, ಶೈಕ್ಷಣಿಕ ಸಾಲ ಇರ್ಬೋದು, ಈ ಸಾಲಗಳನ್ನು ಕೊಟ್ಟು ಇಡೀ 120 ಏನು ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಅದರಲ್ಲಿ ಕೆಲವೊಂದು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ವರ್ಗಾವಣೆ ಮಾಡಿಕೊಂಡು ಸ್ವಂತ ಶಾಲೆಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಹಾಗೆ ನೀವು ನೋಡಿದ್ರೆ ನಾವು ಲಿಸ್ಟ್ ಎಲ್ಲ ಆಗಲೇ ಮಾಧ್ಯಮ ಮಿತ್ರರಿಗೆ ತೋರಿಸಿದ್ವಿ. ಆ ಲಿಸ್ಟ್ಗಳಲ್ಲಿ ಸುಮಾರು ಅಡ್ರೆಸ್ಗಳೆಲ್ಲನೂ ಫೇಕ್ ಆಗಿದೆ. ಅದರಿಂದ ನಾವು ಇದರ ವಿಚಾರವಾಗಿ 2 ವರ್ಷದ ಹಿಂದೆಯೇ ಲೋಕಾಯುಕ್ತಗೆ ನಾವು ದೂರನ್ನು ಸಹ ತಲುಪಿಸಿದ್ವಿ. ಅವರು ಇದುವರೆಗೂ ಯಾವುದೇ ಆ್ಯಕ್ಷನ್ ತಗೊಳ್ಳಿಲ್ಲ. ಸ್ಕ್ರೂಟಿನಿ ಮಾಡ್ತಾ ಇದ್ದೀನಿ, ಸ್ಕ್ರೂಟಿನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ವಿನಃ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಇದ್ರ ವಿಚಾರವಾಗಿ ನಾವು ಇಡಿಗೂ ಸಹ ಏನು ಜಾರಿ ನಿರ್ದೇಶನಾಲಯ ಇದೆ, ಅಲ್ಲಿ ಈ 120 ಕೋಟಿಗಳ ಹಗರಣದ ಬಗ್ಗೆ ಸಂಕ್ಷಿಪ್ತವಾಗಿ ತನಿಖೆ ಆಗಬೇಕು. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರಿಗೆಲ್ಲನೂ ಸೂಕ್ತ ಕಾನೂನು ರೀತಿಯ ಕ್ರಮ ವಹಿಸಬೇಕು ಅಂತೇಳಿ ನಾವು ಜಾರಿ ನಿರ್ದೇಶನಾಲಯಕ್ಕೂ ಸಹ ಕಂಪ್ಲೇಂಟನ್ನು ಮಾಡಿದ್ವಿ. ಅದ್ರ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ವಿ. ದಯವಿಟ್ಟು ನಾವು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಇದು ಒಂದು ಸಂಪೂರ್ಣ ಜಾಲ ಇದೆ. ಏನು ಹಿಂದುಳಿದ ವರ್ಗಗಳ ಆಯೋಗದಲ್ಲಿ 120 ಕೋಟಿ ಹಗರಣ ಆಗಿದೆ. ಇದು ಒಂದು ಜಾಲ. ಆ ಜಾಲನ ಭೇದಿಸಲಿಕ್ಕೆ ಮಾಧ್ಯಮ ಮಿತ್ರರಲ್ಲಿ ಮನವಿ, ಇದು ಸಂಪೂರ್ಣ ತನಿಖೆ ಆಗಬೇಕು. ತನಿಖೆ ಆಗಿ ಇದನ್ನು ತಪ್ಪಿತಸ್ಥರಿಗೆ ಸೂಕ್ತ ಕ್ರಮ ಜರುಗಿಸಬೇಕು ಹಾಗೂ ಈ ಹಣವನ್ನು ಸೂಕ್ತ ಫಲಾನುಭವಿಗಳಿಗೆ ಯಾರಿಗೆ ಸೇರಬೇಕು, ಶೋಷಿತ ಸಮುದಾಯ ಇದೆ ಅವರಿಗೆ ಫಲಾನುಭವಿಗಳಿಗೆ ಸೇರಬೇಕು ಅಂತದ್ದು ಮನವಿ.
ನಿಮ್ಮ ಈ ಬೇಡಿಕೆಗೆ ಸ್ಪಂದಿಸದೆ ಹೋದರೆ ಮುಂದಿನ ತಮ್ಮ ಹೋರಾಟದ ಹಾದಿ ಏನು?
ನೋಡಿ, ಕಾನೂನಿದೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಶಿಕ್ಷಣ ಸಂಘಟನೆ ಮತ್ತು ಹೋರಾಟ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸರ್ಕಾರಗಳಿಗೆ ಬೇಡಿಕೆ ಇಟ್ಟಿದ್ದೇವೆ. ಏನು ಸರ್ಕಾರದ ಇದೊಂದು ಅಧಿಕಾರಿಗಳಿದ್ದಾರೆ ಲೋಕಾಯುಕ್ತ, ಅವ್ರಿಗೆ ಬರುತ್ತೆ, ಅವರು ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂತೇಳಿ ಈಗ ಇಡಿಗೆ ಹೋಗಿದ್ದೇವೆ. ಇಡಿನೂ ಇದನ್ನು ಸೂಕ್ತ ಕ್ರಮ ಜರುಗಿಸಲಿಲ್ಲ ಸರ್ಕಾರದ ಮೇಲೆ ಅಂತ ಹೇಳಿದ್ರೆ, ನಾವು ಮುಂದಿನ ದಿನಗಳಲ್ಲಿ ವನ್ನಿಕುಲ ಕ್ಷತ್ರಿಯ ಸಮಾಜ ಏನು 25ರಿಂದ 30 ಜನಸಂಖ್ಯೆ ಇದೆ, 30 ಲಕ್ಷ ಜನಸಂಖ್ಯೆ ಇದೆ, ನಾವು ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ನಾವು ತಯಾರಾಗ್ತೇವೆ.